ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ಈ ಲೈವ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಿಮ್ಮ ಜೊತೆಯಾಗಿರೋದು ನಿಮ್ಮ ಶರತ್. ಇವತ್ತು ನಿಮ್ಮ ಜೊತೆ ಆಗಿದ್ದೀನಿ ಸ್ನೇಹಿತರೆ. ಅನೇಕರಿಗೆ ನಾನು ಇವತ್ತು ಯಾಕೆ ಲೈವ್ ಬಂದಿರ್ಬೋದು ಅನ್ನೋದ್ರ ಬಗ್ಗೆ ಗೊತ್ತಾಗಿಲ್ಲ ಅನ್ಸುತ್ತೆ. ಯಾಕಂದರೆ ನಾನು ಟೈಟ್ಲು ಏನೂ ಹಾಕಿಲ್ಲ, ಹಾಗಾಗಿ ನಿಮಗೆ ಗೊತ್ತಾಗಿರ್ಲಿಕ್ಕಿಲ್ಲ. ಆ ಟೈಟ್ಲನ್ನ ನಾನು ಲೈವ್ ಮುಗಿದ ತಕ್ಷಣ ನಿಮಗೆ ಟೈಟ್ಲ್ ಹಾಕ್ತೀನಿ ಖಂಡಿತವಾಗ್ಲೂ. ಈಗ ನಾನೊಂದು ಕವಿತೆಯನ್ನು ಹೇಳಬೇಕು ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ನಾನು ಅವಾಗ ಕವಿತೆಗಳನ್ನ ಸುಮ್ಮನೆ ಬರೀತಾ ಇದ್ದೆ, ಹೇಳ್ತಾ ಇದ್ದೆ. ಇವತ್ತು ಕೂಡ ಒಂದು ಕವಿತೆಯನ್ನು ತೆಗೆದುಕೊಂಡು ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಅನಿಸಿದ್ದನ್ನು ನಾನು ಹೇಳ್ತೀನಿ, ನನ್ನ ಒಂದು ಬರವಣಿಗೆಯನ್ನು ನಾನು ನಿಮ್ಮ ಮುಂದೆ ಹೇಳ್ತೀನಿ. ತಪ್ಪಿದ್ರೆ ಕ್ಷಮಿಸಿ, ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹಾಗೆ ಇನ್ನೂ ಹೆಚ್ಚು ಇಷ್ಟ ಆಯಿತು ನಿಮಗೆ ಅಂದರೆ ನಿಮ್ಮೆಲ್ಲರ ಪ್ರೀತಿಯ ಸ್ನೇಹಿತರೊಂದಿಗೆ, ಗೆಳತಿಯರೊಂದಿಗೆ ಹಂಚ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಹೆಚ್ಚು ತಡ ಮಾಡದೆ ಇವತ್ತಿನ ಕವಿತೆಯನ್ನು ನಾನು ಹೇಳ್ತೀನಿ. ಕವಿತೆಯ ಶೀರ್ಷಿಕೆ ಮನಸ್ಸಿನ ಮಾತು. ಅವಳು ಅಂದು ಹೇಳಿದಳು ಮನಸ್ಸಿನ ಮಾತು, ಅವಳು ಅಂದು ಹೇಳಿದಳು ಮನಸ್ಸಿನ ಮಾತು, ಇಂದು ಯಾಕೋ ಕೇಳದೆ ಹೋದಳು ಅವಳು ಮಾತು, ಇಂದು ಯಾಕೋ ಕೇಳದೆ ಹೋದಳು ಅವಳು ಮಾತು. ಮಾತು ಮಾತಿಗೂ ಕೋಪಿಸಿಕೊಳ್ಳುವ ಚಿಲುವೆ ಅವಳು, ಮಾತು ಮಾತಿಗೂ ಕೋಪಿಸಿಕೊಳ್ಳುವ ಚಿಲುವೆ ಅವಳು, ಯಾಕೋ ಅವಳಿಗೆ ಮನಸ್ಸು ಸರಿಯಿಲ್ಲವೇನೋ ಎನಿಸುತ್ತೆ, ಯಾಕೋ ಅವಳಿಗೆ ಮನಸ್ಸು ಸರಿಯಿಲ್ಲವೇನೋ ಎನಿಸುತ್ತೆ. ನಾನು ಹೇಳಬೇಕು ಅವಳಿಗೆ ನನ್ನ ಮನಸ್ಸಿನ ಮಾತು, ನಾನು ಹೇಳಬೇಕು ಅವಳಿಗೆ ನನ್ನ ಮನಸ್ಸಿನ ಮಾತು, ಎಂದಿಗೆ ಕೇಳುವಳು ನನ್ನಯ ಮನಸ್ಸಿನ ಮಾತು, ಎಂದಿಗೆ ಕೇಳುವಳು ನನ್ನ ಮನಸ್ಸಿನ ಮಾತು. ಎಷ್ಟೆಷ್ಟೋ ಕನಸುಗಳ ಕಟ್ಟಿನ ಕುಳಿತಿದ್ದೆ, ಎಷ್ಟೆಷ್ಟೋ ಕನಸುಗಳ ಕಟ್ಟಿನ ಕುಳಿತಿದ್ದೆ, ಯಾಕೆ ಇಂದು ಬರದೆ ಹೋದಳು ಅವಳು ನನ್ನ ಮನಕ್ಕೆ, ಯಾಕೆ ಇಂದು ಬರದೆ ಹೋದಳು ಅವಳು ನನ್ನ ಮನಕ್ಕೆ.
ನಾಚಿ ನೀರಾದ ಚೆಲುವೆಯವಳು, ನಾಚಿ ನೀರಾದ ಚೆಲುವೆಯವಳು, ಇಂದ್ಯಾಕೋ ಮಾತೆ ಕೇಳದೆ ಕುಳಿತಿಹಳು, ಇಂದ್ಯಾಕೋ ಮಾತೆ ಕೇಳದೆ ಕುಳಿತಿಹಳು. ಮಾತುಗಾರ ನಾನಲ್ಲ, ಮನಸ್ಸಿನ ಮಾತು ನನಗಿಲ್ಲ. ಮಾತುಗಾರ ನಾನಲ್ಲ, ಮನಸ್ಸಿನ ಮಾತು ನನಗಿಲ್ಲ. ಕೇಳುವ ಕಿವಿ ಮೊದಲೇ ಇಲ್ಲ, ಕೇಳುವ ಕಿವಿ ಮೊದಲೇ ಇಲ್ಲ. ಈ ಕವಿತೆ ಹೇಗಿತ್ತು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಹಂಚಿಕೊಳ್ಳಿ. ಎಲ್ಲೋ ಹಿಂದೆ ಮುಂದೆ ಸಾಲುಗಳು ಮಿಸ್ ಆಗಿರ್ಬೋದು, ಅದಕ್ಕಾಗಿ ಕ್ಷಮೆ ಯಾಚಿಸ್ತಾ ಇವತ್ತಿನ ಈ ಕವಿತೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮತ್ತೊಂದು ಕವಿತೆಯೊಂದಿಗೆ ನೇರ ನಿಮ್ಮೊಂದಿಗೆ ಬರ್ತೀನಿ. ನಾನು ಯಾವುದೇ ಪುಸ್ತಕವನ್ನು ಬರ್ಕೊಂಡಾಗಲಿ ನೋಡ್ಕೊಂಡಾಗಲಿ ಹೇಳೋದಿಲ್ಲ. ನನ್ನ ಮನಸ್ಸಿನ ಒಂದಷ್ಟು ಮಾತುಗಳನ್ನು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನ ಕೇಳ್ತಾ ಇರಿ, ಕೇಳಿಸ್ತಾ ಇರಿ, ಕೇಳಿಸ್ತಾನೆ ಇರಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ತಾ ಇರಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
Chat option created. Share button. Switch camera. Mute microphone. Enable retouch. Save highlight. Finish button. Are you sure that you OK button? YouTube.